ಸಂಜೀವಿನಿ. ಸಸ್ಯ ಸಂಜೀವಿನಿ.
ಮತ್ತು ಡಾಕ್ಟರ್ ಸಾಯಿಲ್ ಯೂಸ್ ಮಾಡಿದ್ವಿ.
ಡಾಕ್ಟರ್ ಸಾಯಿಲ್ ಯೂಸ್ ಮಾಡಿದಿರಿ. ಡಾಕ್ಟರ್ ಸಾಯಿಲ್ ಯೂಸ್ ಮಾಡಿದ್ಮೇಲೆ ಬೇಸಿಕ್ಕಾಗಿ ಏನೇನು ಬದಲಾವಣೆ ಕಂಡ್ರಿ ಅದರಲ್ಲಿ?
ಹ್ಞೂ ಹೆಂಗೆ ಸರ್?
ಏನೇನು ಬದಲಾವಣೆ ಆಯಿತು ನೀವು ಹಾಕಿದ ತಕ್ಷಣ?
ಬದಲಾವಣೆ ಕಬ್ಬು ಫರ್ಕ್ ಆಗೈತಿ.
ಹಾಕಿದ ತಕ್ಷಣ ಈಗ ಇಲ್ಲೇ ಈ ಫೀಲ್ಡ್ ಇದೆಯಲ್ಲ ಸರ್, ಇದ್ರ ಬಾಜುನೇ ಇನ್ನೂ 4 ಸಾಲ ಹಾಕ್ಲಾರ್ದೆ ಇದೆ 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 ಸರ್.
ಹ್ಞೂ ಹ್ಞೂ
ಅದ್ರ ಏನಂದರೆ ಇದು ಇನ್ನೂ ಈಗ ಇಮಿಡಿಯೇಟ್ ಯೂರಿಯಾ ಹಾಕಿದ ತಕ್ಷಣ ಒಂದು ಕಪ್ಪು ಕಪ್ಪು ಕಲರ್ ಬರುತ್ತಲ್ಲ, ಆ ಥರ ಬಂದ್ಬಿಟ್ಟು ಸರ್.
ಹಾಂ ಅಷ್ಟೇ,
ಒಮ್ಮೆ ಸಡನ್ನಾಗಿ ಏನು ಬರಲಿಲ್ಲ, ಗ್ರ್ಯಾಜುವಲಿ ಬರ್ತಾ ಇತ್ತು. ಅಲ್ಲಿ ಇನ್ನೂ ಹಾಕ್ಲಾರ್ದಿದೆಯಲ್ಲ, ಅದು ಇನ್ನೂ ಒಂಥರ ರೆಡ್ಡಿಶೇ ಇದೆ
ರೆಡಿಶ್ ಇದೆ.
ಲೀವ್ಸ್ ಎಲ್ಲ
ಭೂಮಿಯಲ್ಲಿ ಏನಾದರೂ ಬದಲಾವಣೆ ನೋಡಿದ್ರಾ?
ಭೂಮಿಯಲ್ಲಿ
ಭೂಮಿ
ಭೂಮಿ
ಮಿದು ಬಿರ್ಸ
ಮಿದು ಆಕತಿ.
ಮಿದು ಆಗುತ್ತೆ ಸರ್.
ಮೃದು ಆಗಿದೆ.
ಹಾಂ.
ಸೊ ಸಾಯಿಲ್ ಎಲ್ಲ ಮೃದು ಆಗಿದೆ.
ಹಾಂ,
ಓಕೆ.
ಮತ್ತು ಕಬ್ಬಿನ ಎಲಿನೂ ಮೆತ್ತಾಗ.
ಎಲ್ಲಿ ಮಿದು ಎಲ್ಲಿ ಹಾರ್ಡ್ ಇರ್ತದೆ, ಮಿದು ಆಗೈತಿ,
ಮತ್ತೆ ಕಬ್ಬಿಂದ ಎಲೆ ಹೇಗೆ ಆಗಿದೆ? ದಳ?
ಹಾಂ, ಮಿದು ಆಗೈತಿ.
ದುಡಿದು ಬೆನಿಫಿಟ್ ಆಗೈತಿ,
ಇನ್ನೊಂದು ಏನಂದ್ರೆ ಸರ್, ಫರ್ಟಿಲೈಸರ್ ಅಪ್ಲೈ ಮಾಡೋದ್ರಿಂದ
ಹಾಂ
ಚಂದ ಆಗೈತಿ.
ಅದು ಇದು ಏನು ಟಿಪ್ ಇರುತ್ತಲ್ಲ, ಟಿಪ್ ಆ ಕಡೆದು ಸ್ಟ್ರೇಟ್ ಆಗಿದೆ ಸರ್, ಇದು ಮಾತ್ರ ಹಿಂಗೆ ಬಾಚ್ಕೊಂಡಿದೆ.
ಹಾಂ, ಟಿಪ್ಪು. ಹ್ಞೂ ಹಾಂ, ಬಚ್ಕೊಂಡಿದೆ,
ಮೃದು ಇರೋದ್ರಿಂದ ಅದು ಗಾಳಿಗೇನೋ ಈ ಥರ ಬಾಗಿದೆ.
ಬಾಗಿದೆ. ಆಮೇಲೆ ಮತ್ತೆ ಗರ್ತ್ ಬರ್ತದಲ್ಲ ಈ ಕೆಳಗಡೆ ದಿಂಡು,
ಗರ್ತ್ ಇನ್ನೂ ಗೊತ್ತಾಗಲ್ಲ ಸರ್ ಇದ್ರದ್ದು.
ಗೊತ್ತಾಗಲ್ಲ.
ಈಗಿನ್ನೂ ಅಷ್ಟು ಬಂದೇ ಇಲ್ಲಲ್ಲ sir.
Okay.
Plant stem growth ಇನ್ನೂ ಸ್ಟಾರ್ಟ್ ಆಗಿಲ್ಲ.
ಮತ್ತೆ ಟಿಲ್ಲರ್ಸ್ ಎಲ್ಲ ಹೇಗೆ ಬರ್ತಾ ಇದೆ? ಟಿಲ್ಲರ್ಸ್ ಅದು ರಾಸಾಯನಿಕಕ್ಕಿಂತ ಚೆನ್ನಾಗಿದೆಯಾ?
ಟಿಲ್ಲರ್ ಚೆನ್ನಾಗಿದೆ ಸರ್, ಚೆನ್ನಾಗಿದೆ.
ಓಕೆ. ಆಮೇಲೆ ಇದು ಭೂಮಿನಲ್ಲಿ ಮೃದು ಆಯಿತು ಅಂತ ಹೇಳಿದ್ರಿ ಡಾಕ್ಟರ್ ಸಾಯಿಲ್ ಹಾಕಿದ್ಮೇಲೆ, ಇನ್ನೇನು ಬದಲಾವಣೆ ಕಾಣಿದ್ರಿ ಭೂಮಿನಲ್ಲಿ?
ಹಾಂ, ಹೆಂಗೆ ಸರ್?
ಈಗ ನಿಮ್ಮ ರೌದಿ ಎಲ್ಲ ಕಡಿಮೆ ಆಗ್ತಾ ಇದೆಯಾ?
ಹಾಂ, ರೌದಿ ಕಡಿಮೆ ಆಗ್ತದೆ ಸರ್.
ಹಾಂ, ಕಡಿಮೆ ಆಕತಿ.
ಕಡಿಮೆ, ರೌದಿ ಎಲ್ಲ ಕರಗ್ತಾ ಇದೆ. ಹಾಂ
ಅಲ್ಲೇ ಒಂದು 4 ಸಾಲಿಗೆ ಇದನ್ನು ಹಾಕಿ ನೋಡಿದ್ದೀವಿ ಸರ್ ನಾವು, ಕಾಂಪೋಸ್ಟ್ ಕಲ್ಚರ್ ಹಾಕಿ ನೋಡಿದ್ದೀವಿ ಸರ್.
ಹಾಂ ಹಾಂ ಹಾಂ
ಅದರದ್ದೇ ಅದು ಎರಡು ಗ್ರೋತ್ ಸೇಮ್ ಇದೆ ಸರ್. ಅಂದರೆ ಡಿಕ್ರೀಸ್ ಆಗ್ತಾ ಇದೆಯಲ್ಲ ಸರ್ ರೌದಿ, ಎರಡು ಸೇಮ್ ಇದೆ ಸರ್.
ಹಾಂ ಹಾಂ, ಸೇಮ್ ಇದೆ.
ಕಾಂಪೋಸ್ಟ್ ಕಲ್ಚರ್ ಅಪ್ಲೈ ಮಾಡಿದ್ದು ಒಂದು 4 ಸಾಲಿಗೆ ಮಾಡಿದ್ವಿ ಸರ್.
ಹ್ಞೂ. ಸೊ ಇದು ಡಾಕ್ಟರ್ ಸಾಯಿಲ್ದು ರೌದಿ ಕರಗಿಸ್ತಾ ಇದೆ.
ಹ್ಞೂ,
ಓಕೆ. ಎರೆಹುಳು ಏನಾದರೂ ಬಂದಿದೆಯಾ?
ಎರೆಹುಳು ಬಂದಿದೆ ಸರ್.
ಬಂದಿದೆಯಾ?
ಎರೆಹುಳು ಬಂದಾವ.
ಮೊದಲು ಇರ್ತಿತ್ತು, ಮೋಸ್ಟ್ಲಿ ಡೀಪ್ ಈ ಸಾಯಿಲಿಗೆ ಹೋಗಿತ್ತು ಅನಿಸುತ್ತೆ, ಈಗ ಮಾತ್ರ ಮೇಲೆ ಬಂದಿದೆ.
ಸಾಕಷ್ಟು ಬಂದಿದಾವ?
ನೋಡಿದೆ, ಫರ್ಟಿಲೈಸರ್ ಹಾಕ್ತಿದ್ವಲ್ಲ ಸರ್,
ಮುಂಚೆ ಯಾಕೆ ಡೀಪ್ ಸಾಯಿಲ್ ಹೋಗ್ತಾ ಇತ್ತು? ಮುಂಚೆ ಫರ್ಟಿಲೈಸರ್, ಇವಾಗ ಫರ್ಟಿಲೈಸರ್ ಬಿಟ್ಟರೆ ಅದಕ್ಕೆ ಬಂತು.
ಇವಾಗ ಆಗ್ತಿಲ್ಲ ಸರ್,
Okay, correct. ಈಗ ನೀವು M.Sc (Argi) ಮಾಡ್ಕೊಂಡಿದ್ದೀರಲ್ವಾ? M.Sc ಅಗ್ರಿಯಲ್ಲಿ ನಿಮಗೆಲ್ಲ ಗೊತ್ತಿದೆ NPK ಎಲ್ಲ ಬೇಕು ಸಸ್ಯಕ್ಕೆ ಹಾಗೆ ಅಂತ.
ಗೊತ್ತು ಸರ್.
ನೀವೆಲ್ಲ ಪೂರ್ತಿ ಅದೇ ಓದಿರೋದು 2 ವರ್ಷ. ಇವಾಗ ಇಲ್ಲಿ ಅದು ನೈಟ್ರೋಜನ್, ಫಾಸ್ಫರಸ್, ಪೊಟ್ಯಾಶ್ ಎಲ್ಲ ಸಫಿಷಿಯೆಂಟ್ ಸಿಗ್ತಾ ಇದೆ ಅಂತ ನಿಮ್ಗೆ ಅನಿಸ್ತಾ ಇದೆಯಾ ಆಸ್ ಎ ಫಾರ್ಮರ್ ಆಗಿ?
ಇನ್ನೂ ನೋಡ್ಬೇಕಲ್ಲ ಸರ್, ಈಗ ಮಾತ್ರ ಸಫಿಷಿಯೆಂಟ್ ಇದೆ ಸರ್, ಈಗ ಸಫಿಷಿಯೆಂಟ್ ಇದೆ ಸರ್.
ಸಫಿಷಿಯೆಂಟ್ ಇದೆಯಾ? ಸಫಿಷಿಯೆಂಟ್ ಇದೆ.
ನೆಕ್ಸ್ಟ್ ಗ್ರೋತಿಗೆ ನೋಡ್ಬೇಕು ಸರ್. ಈಗ
ಹ್ಞೂ, ಓಕೆ. ಆಮೇಲೆ ಈ ವಾಟರ್ ಮ್ಯಾನೇಜ್ಮೆಂಟ್ ಹೇಗಿರುತ್ತೆ ನಿಮ್ಗೆ ಇದು ನಮ್ದು ಹಾಕಿದ್ಮೇಲೆ?
ವಾಟರ್ ಮ್ಯಾನೇಜ್ಮೆಂಟ್ ನಮಗೆ ವಾಟರ್ ಪ್ರಾಬ್ಲಮ್ ಇಲ್ಲ ಸರ್, ಇಲ್ಲ.
ಪ್ರಾಬ್ಲಮೇ ಇಲ್ಲ. ಈಗ ನೀರು ಎಷ್ಟು ದಿವಸಕ್ಕೆ ಒಂದ್ಸರಿ ಬಿಡ್ತಾ ಇದ್ದೀರಿ?
3 ದಿವಸ 4 ದಿವಸಕ್ಕೂ ಬಿಡ್ತೀವಿ ಸರ್.
3 ದಿವಸ 4 ದಿವಸಕ್ಕೆ ಒಂದ್ಸರಿ ಬಿಡ್ತಾ ಇದ್ದೀರಿ.
ಯಾಕಂದ್ರೆ ಮಾಯ್ಶ್ಚರ್ ಬೇಕಲ್ಲ ಸರ್, ಇಲ್ಲ ಅಂದರೆ ಎರೆಹುಳಕ್ಕೆ.
ಹ್ಞೂ, ನೀರು ಇದೆ ನಿಮಗೆ ಬಿಡ್ತಾ ಇದ್ದೀರಿ.
ನೀನು ವ್ಯತ್ಯಾಸ ಆಗಿದೆ ಸರ್.
ಹಾಂ, ನೀರು ಸಫಿಷಿಯೆಂಟ್ ಇದೆ ಸರ್.
ಆದರೆ ಇಲ್ಲಿ
ನೀರ್ ಹೆಚ್ಚೈತಿ ಬಿಡ್ತಾರ್ರಿ.
ಇನ್ನೂ ಸಾಕಷ್ಟು ಜನ ರೈತರು 10 ದಿನಕ್ಕೆ ಒಂದ್ಸರಿ ನೀರು ಕೊಡುವಂಥ ರೈತರು ಹೆಚ್ಚಿಗಿದ್ದಾರೆ ಕಬ್ಬಿಗೆ.
ಹಾಂ,
ಅಂದ್ರೆ ಕೆಲವು ಭಾಗದಲ್ಲಿ ನೀರಿಲ್ಲ.
ಹ್ಞೂ ಹ್ಞೂ,
ಸೊ ಕಡಿಮೆ ನೀರಲ್ಲೂ ಕೂಡ ಬಹಳ ಚೆನ್ನಾಗಿ ಡಾಕ್ಟರ್ ಸಾಯಿಲ್ ಬರ್ತಾ ಇದೆ.
ಅಲ್ಲ, ನೀವು ಹೆಚ್ಚು ನೀರು ಕೊಟ್ಟಾಗ ಕಲ್ಚರ್, ಮೈಕ್ರೋಬಿಯಲ್ ಕಲ್ಚರ್ ಏನಿದೆಯೋ ಅದು ಕಡಿಮೆ ಆಗ್ತಾ ಬರ್ತದೆ.
ಹಾಂ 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 ಹಾಂ,
ನೀರು ಕಡಿಮೆ ಮಾಡಿದಷ್ಟು ಅದರ ಆಕ್ಟಿವಿಟಿ ಹೆಚ್ಚಾಗುತ್ತೆ.
ಓಕೆ.
ಅದ ಎರಿಹುಳ ಹೆಚ್ಚಾಕತಿ, ನೀರು ಕಡಿಮೆ.
ಅದ್ರ ಆಕ್ಟಿವಿಟಿ ಹೆಚ್ಚಾದಾಗ ಇನ್ನೂ ಸಫಿಷಿಯೆಂಟಾಗಿ ಬರ್ತದೆ.
ಹಾಂ ಹಾಂ.
ನೀವು ಇಲ್ಲಾಂದ್ರೆ ಮೈಕ್ರೋಬ್ಸ್ ನೀರಲ್ಲೇ ಇದ್ದಾಗ ಮೈಕ್ರೋಬ್ಸ್ ಡೆಡ್ ಆಗೋ ಚಾನ್ಸ್ ಇರ್ತದೆ, ಮಲ್ಟಿಪ್ಲಿಕೇಶನ್ ಕಡಿಮೆ ಆಗ್ತದೆ. ಕರೆಕ್ಟ್ ಅಲ್ವಾ?
ಓಕೆ.
ನೀರ ಇದು ಅನಿಸ್ತಾ ಇದೆ.
ಭಾಳ ಹೇಳ್ತಾ ಇಗಪ್ರಿ ಅವ್ರ ಮ್ಯಾನೇಜರ್ದ.
ನೀರು ಎಷ್ಟು ದಿವ್ಸಕ್ಕೊಮ್ಮೆ ಬಿಡ್ಬೇಕು ಅನ್ನೋದು ಒಂದು ಸ್ವಲ್ಪ
ಇಲ್ಲ, ನೀರನ್ನು ನೀವು
ನೀರ್ ಅದೆಲ್ಲ 15 ದಿನ ಕೇಳ್ಯಾರ ಕಂಪಲ್ಸರಿ ಅಟ್ ಬಿಟ್ರುನು ಒಟ್ಟು ಅದೆಲ್ಲ ನಮ್ಗೆ ಫರ್ಕ್ ಅನ್ಸೈತ್ರಿ ಈಗ.
ಅದೇ ಕರೆಕ್ಟೇ.
ಹ್ಮ್
ನೀವೇನು ಮಾಡಿ, ನಿಮ್ಮ ರೌದಿ ಇರೋದ್ರಿಂದ ತಿಂಗಳಿಗೊಮ್ಮೆ ನೀರು ಕೊಡಿ, ಭಾಳ ಚೆನ್ನಾಗಿರ್ತದೆ.
ಹ್ಞೂ. ತಿಂಗಳಿಗೊಂದು.
ತಿಂಗಳಿಗೊಮ್ಮೆ ನೀರು ಹೆಚ್ಚು ಕೊಟ್ಟಾಗ ಚೆನ್ನಾಗಿ ಕೊಡಿ ಅಷ್ಟೇ,
ಹ್ಮ್
ಹ್ಞೂ ಹ್ಞೂ ಹ್ಞೂ.
ಮಧ್ಯೆ ಮಧ್ಯದಲ್ಲಿ ನೀರು ಕೊಡೋಕೆ ಹೋಗಬೇಡಿ.
ಈಗ ಮೊದಲ ವಾರದಾಗ ಒಂದಿನ ಬಿಡತ್ತಿತ್ತು.
ಹ್ಞೂ
ಈಗ ಅದು ಏನು ಹಿಂಗ ವಾಣ್ ಬರ್ತದಲ್ರಿ, ಕಲರ್ ಚೇಂಜ ಮತ್ತು ಎಲಿನೂ ಹಿಂಗ ಇವು ಹಾಕಿದ್ದಲ್ರಿ.
ಹ್ಞೂ ಹ್ಞೂ
ಮತ್ತು ಈಗ ಅಂತೂ 15 ದಿನಕ್ಕೆ ಒಮ್ಮೆ ಬಿಟ್ಟರು ಒಟ್ಟು ಫರ್ಕ್ ಅನಿಸ್ತತ್ರಿ.
ಹ್ಞೂ ವರ್ಕ್ ಅನಿಸ್ತದಲ್ವ?
ಹ್ಞೂ
ಹಾಂ, ನೀವೇ ಅಲ್ವಾ ನೋಡ್ಕೊಳ್ಳೋದೆಲ್ಲ ಇದು?
ಯಾ ಅವ್ರ ಅಣ್ಣ ನೋಡ್ಕೋತಾರೆ.
ಅನ್ನ ನೋಡ್ತಾನೆ.
ನಿಮ್ಮಣ್ಣ.
ಸರಿ.
ಓಕೆ, ಈಗ ನಿಮ್ಮ ಅನುಭವದಲ್ಲಿ ಈ ರಾಸಾಯನಿಕಗಳಲ್ಲಿ ಬೆಳೀತಾ ಇದ್ದೀರಲ್ವಾ,
ಹ್ಞೂ
ಹ್ಞೂ.
ಅದಕ್ಕೂ ಇದಕ್ಕೂ ಏನು ವ್ಯತ್ಯಾಸ ಗೊತ್ತಾಗುತ್ತೆ?
ವ್ಯತ್ಯಾಸ ಅದಕ್ಕೆ ಒಟ್ಟು ಕಾವಣ ಇದು ಆಕತ್ತದ. ಒಟ್ಟು ಅದು ಏನು ನಾವು ಈಗ ಅಲ್ಲಿ ಇದಾವ್ರಿ ಹೆಚ್ಚು ಕಡೆ ಸಾಧನ ಅವು ಒಟ್ಟು ಗೋಟ್ ಎಲಿನೂ ಕಾಣ್ತತ್ರಿ, ಕಬ್ಬುನು ಭಾಳ ಪಿಂಡ ಅಲ್ರಿ ಹತ್ತಿ.
ಹಾಂ ಹಾಂ ಹಾಂ
ಮತ್ತು ಇದು ಬಾಡಿಗೆ ದಿಪ್ಪ ಅನ್ಸಾಕತ್ರಿ.
ಹಾಂ
ಗಣಿಕೆ ಉದ್ದ, ಕಬ್ಬು ಪಿಂಡ, ರೌದಿ ಮಿದು.
ಹ್ಞೂ ಗಣಿಕ್ ಬೀಸಿ ದಿಪ್ಪ ದಿಪ್ಪ ಕಬ್ಬ್ರಿ ಒಟ್ಟು ರಾವದ್ ಮಿದು ಎಲ್ಲ ಕಾಣ್ತತಿ.
ಹಾಂ ಎಲ್ಲ ಬದಲಾವಣೆಗಳು ಕಾಣ್ತಾ ಇದೆ.
ಹಾಂ
ರೌಂದಿದು ಮೆದು ಜೊತೆಗೆ ಅದು ತರಿತಾ ಇಲ್ಲವಲ್ಲ.
ಹ್ಞೂ ಒಟ್ಟು ಏನು ಈಗ ಮಾನ್ಯ ಒಬ್ರ
ಬೇರೆ ಅಭಿವೃದ್ಧಿ ಚೆನ್ನಾಗಿದೆಯಾ? ಬೇರೆ ಚೆಕ್ ಮಾಡಿದ್ರಾ?
ನೋಡಿಲ್ಲ ಸರ್.
ನೋಡಿಲ್ಲ.
ಕರ್ಕೊಂಬಂದಿದ್ರೆ ಒಟ್ಟು ಒಳಗೆ ಅಡ್ಡಾಡಿ ಬಂದಿವ್ರಿ.
ಹ್ಞೂ ಹ್ಞೂ
ಅದೇನು ಆ ದಂಡಿಯಿಂದ ಈ ದಂಡಿ ತನ ಬಂದು ಒಬ್ಬರಿಗೆ ಒಂದು ತೆದಿಲ್ರಿ.
ಓಕೆ.
ಹಾಂ ಹಾಂ ಹಾಂ
ರೌದಿ ಹರ್ತಿರ್ತೈತಿರಲ್ಲ, ಮಿದು ಆಗೈತಿ.
ಈಗ ಆಚೆ ಕಡೆ ಅಡ್ಡಾಡನ ಒಟ್ಟು ಕ್ಯಾಟ್ ಕೈ ಉರ್ತಾವ್ರಿ.
ಓಹೋ.
ಅದ ಕಬ್ಬಿನ ಮಗಲ್ಕಿದ್ದದ ಅದು ಬೋರಿ ಉಳಿದಿದ್ರ.
ಹ್ಞೂ ಕ್ಯಾಟ್ ಉರ್ತತ್ರಿ.
ಅಲ್ಲ, ಎಲೆ ಮಾತ್ರ ಸ್ಮೂತ್ ಆಗಿದೆ ಸರ್.
ಎಲಿ ಸ್ಮೂತ್ ಆಗಿರ್ತೈತಿ, ಎಲಿ ಮಿದು ಆಗಿರ್ತೈತಿ, ಗಣಿಕ್ ಉದ್ದ ಪಿಂಡ ಎಲ್ಲ ಮಿದು ಹಿಂಗೆ.
ಹಾಂ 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 ಹಾಂ
ಒಟ್ಟು ಅದೆಲ್ಲ ಮತ್ತೆ ಎಲಿ ಮಣಗಂಡ ಮಿದು ಆಕತ್ರಿ. ಯಾರ ಕೈಗೆ ಅದು ಕೊರೆಯಂಗಿಲ್ರಿ.
ಹಾಂ ಹಾಂ ಹ್ಞೂ
ಒಟ್ಟ ಬೇಕಾದಂಗ
ಮತ್ತೆ ಎಲೆ ಕ್ಲೋಸ್ ಆಗಲ್ಲ, ಓಪನ್ ಆಗಿರ್ತದಲ್ಲ?
ಹಾಂ
ಕ್ಲೋಸ್ ಇಲ್ಲ, ಕ್ಲೋಸ್ ಆಗಿ ಚೂಪಾಗಿಲ್ಲ, ಓಪನ್ ಆಗಿದೆ.
ಹಾಂ.
ಇಲ್ರಿ, ಓಪನ್ ಐತ್ರಿ.
ಅಲ್ಲ, ಸ್ಟ್ರೇಟ್ ಇಲ್ಲ ಸರ್, ಹಿಂಗೆ ಬೆಂಡ್ ಬಾಗಿದೆ ಸರ್.
ಒಪ್ಪಲ್ರಿ ಒಪ್ಪಲ್
ಮತ್ತ ಎಲಿನೂ ಆಗಲ್ ಭಾಳ ಆಕತ್ರಿ.
ಹ್ಞೂ ಹ್ಞೂ ಇವಾಗ ಒಟ್ಟು ಎಷ್ಟು ತಿಂಗಳು ಇದಕ್ಕೆ ಕಬ್ಬಿಗೆ ವಯಸ್ಸು?
ಎದಕ್ಕೆ ಸರ್? ಇದು 2 ತಿಂಗಳಾಗಿದೆ ಸರ್.
ಅಲ್ಲಲ್ಲ,
ಏ 3 ತಿಂಗಳ
ಕಡ್ದಾದ್ಮೇಲೆ 2-3 ತಿಂಗಳಾಗಿದೆ ಸರ್.
ಕಡ್ದಾದ್ಮೇಲೆ
ಕಡದಾದ್ಮ್ಯಾಗ 3 ತಿಂಗಳು.
3 ತಿಂಗಳಾಗಿದೆಯಾ?
ಇದು ಮೂರನೇ ತಿಂಗಳ ಸರ್, ಮೂರನೇ ತಿಂಗಳ ಅಂತ ಸರ್.
ಹಾಂ
3 ತಿಂಗಳಲ್ಲಿ ನಿಮಗೆ ಆಲ್ಮೋಸ್ಟು 4-5 ಇದು ಬಂದಿದೆ, ಗಣಿ ಬಂದಿದೆ,
ಗಣಿಕೆ
ಗಣಿಕೆ
ಹ್ಮ್
ಗಣಿಕೆ ಬಂದಿದೆ.
ಗಣಿಕೆ. ಕರೆಕ್ಟ್ ಅಲ್ವಾ?
ಹ್ಞೂ.
ಹ್ಮ್
ಒಳ್ಳೆ ಒಳ್ಳೆ ಬೆಳವಣಿಗೆ ಅಲ್ವಾ?
ಚಲೋ ಐತ್ರಿ, ಚಲೋ ಐತ್ರಿ.
ನಿಮಗೆ ರಾಸಾಯನಿಕದಲ್ಲಿ ಅಷ್ಟು ಬರಲ್ಲ.
ಈಗ
ಅದ್ರದಷ್ಟು ಬರಂಗಿಲ್ಲ.
3 ತಿಂಗಳಲ್ಲಿ ಗಣಿಕೆ ಕಾಣಿಸ್ಕೊಳ್ತದೆ ಅಷ್ಟೇ.
ಈಗ 4-5 ತಿಂಗಳದ ಐತ್ರಿ
ಹಾಂ ಹಾಂ.
5 ತಿಂಗಳ ಕಬ್ಬ
ಇಲ್ಲೇ ಕಬ್ಬ.
ಹಾಂ
ಇದಕ್ಕೆ ಮೊದಲು ಕಡದ್ ನೋಡ್ರಿ ಅದ ಆಚೆ ಕಡೆದ.
ಹಾಂ ಹಾಂ
ಅದು ಬಾಜುದ ಐತಲ್ಲ ಸರ್,
ಹಾಂ
ಅದ ಇದಕ್ಕೆ ಮೊದಲ ಒಂದ್ ಫ್ಯಾಕ್ಟ್ರಿ ಚಾಲು ಆದ ಎಷ್ಟ್ ದಿನ 6 ತಿಂಗಳ ಆತತ್ ನೋಡ್ರಿ.
ಇದಕ್ಕಿಂತ ಮುಂಚೆ ಕಡ್ದದ್ದು ಅದು.
ಹಾಂ ಹಾಂ
ಈ ಥರ
ಇದು 3 ತಿಂಗಳ ಆತ್ರಿ.
ಹಾಂ ಹಾಂ
ಎರಡು ಲೆವೆಲ್ ಕಾಣ್ತಾರ್ರಿ.
6 ತಿಂಗಳಲ್ಲಿ 3 ತಿಂಗಳಲ್ಲಿ ಅರ್ಧಕ್ಕರ್ಧ ಇದು.
ಹಾಂ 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 ಹಾಂ. ಅಲ್ಲಿಗೆ ನಿಮ್ಮ ಅನುಭವದ ಪ್ರಕಾರ ಮೊದಲು ಎಷ್ಟು ಟನ್ ಬರ್ತಾ ಇತ್ತು ಒಂದು ಎಕರೆಗೆ?
ಎಕ್ರೆಕ್ಕ
ಇದು ಫರ್ಟಿಲೈಸರ್ ಅಪ್ಲೈ ಮಾಡಿದಾಗ 70 ಟನ್ ಬಂದಿದೆ ಸರ್ ಎಕರೆಗೆ.
ಎಕರೆಗೆ ಹೋದ ವರ್ಷ ಅಂದರೆ ಇದು ಲವಣಿ ಮಾಡಿದ ವರ್ಷ.
ಹಾಂ, ಈ ಸರ್ ಹೋದ ವರ್ಷನೇ ಸರ್. ಹಾಂ,
ಹಾಂ, ಲವಣಿ ಮಾಡಿದ ಎರಡನೇ ವರ್ಷದಲ್ಲಿ ಸಾಮಾನ್ಯವಾಗಿ ಎಷ್ಟು ಬರ್ತದೆ?
ಜಾಸ್ತಿ ಬರುತ್ತೆ ಸರ್, ಇನ್ನು ಹಚ್ಚ ಕಬ್ಬಿಕಿನ್ನ ಜಾಸ್ತಿ ಬರುತ್ತೆ ಸರ್.
ಜಾಸ್ತಿ
ಕೊಳೆ ಕಬ್ಬು
ಜಾಸ್ತಿ ಬರ್ತೈತ್ರಿ.
ಬಂದಿತ್ತಾ?
ಬಂದಿತ್ತು ಸರ್.
ಅದು ಹೊಳಿ ಹೋಗೋಣ ನೀರ್ ತಪ್ಪಿದ್ರಿ.
ಹಾಂ, ಹೋದ ಸತಿ ಕೊಳೆ ಕಬ್ಬು ಜಾಸ್ತಿ ಬರ್ಬೋದಿತ್ತು, ನೀರು ಹೋಗ್ಬಿಡ್ತು ಸರ್ ನದಿ ಒಳಗೆ, ಒಂದು ತಿಂಗಳು ನೀರು ಹೋಯ್ತು, ಅದಕ್ಕೆ ಕಡಿಮೆ ಆಯ್ತು ಸರ್.
ಹಾಂ, ಓಕೆ ಓಕೆ ಓಕೆ.
ಮತ್ತೆ
ಹಂಗಾದ್ರೆ ನೀವು ಈ ಸಾರಿ ಬೆಳವಣಿಗೆಯಲ್ಲಿ ಎಷ್ಟು ಹೆಚ್ಚು ಬರ್ಬೋದು ಅಂತ
ನೋಡ್ಬೇಕಲ್ಲ ಸರ್,
ಈ ಬೆಳವಣಿಗೆ ಗೊತ್ತಾಗ್ತಾ ಇದೆಯಲ್ಲ ನಿಮಗೆ?
ಇದಾಗ ಕಟಾವು ಆದ್ಮೇಲೆ ಗೊತ್ತಾಗ್ತದೆ.
ಗೊತ್ತಾಗಿದೆ ಸರ್.
ಎಲ್ಲ ರೀತಿಯಲ್ಲೂ ನಿಮಗೆ ನೀವು ಮಾರ್ಕ್ಸ್ ಕೊಟ್ಟರೆ ಎಲ್ಲ ರೀತಿಯಲ್ಲೂ ಎಲ್ಲಕ್ಕೂ ಮಾರ್ಕ್ಸ್ ಕೊಡ್ಬೇಕಾಗತ್ತಲ್ಲ ಈ ಸಾರಿ.
ಬೆಳವಣಿಗೆ ನೋಡಿ ಗೊತ್ತಾಗುತ್ತೆ.
ಹ್ಞೂ,
ಎಲ್ಲ ಯಾವುದು ನೀವೇನಲ್ಲಿ ಮೈನಸ್ ಪಾಯಿಂಟ್ ಇಲ್ಲ.
ಇಲ್ಲ,
ಈ ಥರ ಇರುವಾಗ ಈ ಸಾರಿ ಹೆಚ್ಚು ಬರ್ಬೋದಾ ಕಡಿಮೆ ಬರ್ಬೋದಾ?
ಹೆಚ್ಚು ಬರ್ಬೋದು ಸರ್.
ಹೆಚ್ಚು ಬರ್ಬೋದ್ರಿ.
ಹೆಚ್ಚು ಬರ್ಬೋದು, ಹೆಚ್ಚು ಒಂದು 20 ಟನ್ ಹೆಚ್ಚು ಬರ್ಬೋದು,
ಇಲ್ಲ ಅಂದ್ರೆ ಒಂದ್ 20 ಟನ್
ಆಮೇಲೆ ಎರೆಹುಳ ಇದೆಯಲ್ವಾ,
ಹಾಂ,
20 ಟನ್ ಹೆಚ್ಚು ಬರ್ಬೋದು.
ಹೆಚ್ಚಾಗ್ಬೋದ್ರಿ.
20 ಟನ್ನು. ಹಾಂ,
ಎರೆಹುಳ ಏನಾದ್ರು ಉಪಯೋಗ ಮಾಡ್ಕೊಡ್ಬೋದಾ ನಿಮ್ಗೆ ಇದು ಈ ಬೆಳೆಗೆ?
ಮಾಡ್ಬೋದಲ್ಲ ಸರ್.
ಮಾಡ್ಬೋದು.
ಏನ್ ಮಾಡ್ಕೊಡ್ಬೋದು ಎರೆಹುಳ?
ಒಟ್
ಎರೆಹುಳ ಅದು ಮಣ್ಣನ್ನು ಇದನ್ನು ತಿಂದು ಎಲ್ಲ ರೌದಿ ತಿಂದು ಕಾಂಪೋಸ್ಟ್ ರೆಡಿ ಆಗುತ್ತೆ ಸರ್. ಇನ್ನು ವರ್ಮಿ ಕಾಂಪೋಸ್ಟಲ್ಲಿ ಪಿಟ್ನಾಗ ರೆಡಿ ಮಾಡಿ ತಂದು ಹಾಕೋಕಿನ್ನ ಅಲ್ಲೇ ಫೀಲ್ಡಲ್ಲೇ ರೆಡಿ ಆಗುತ್ತಲ್ಲ ಸರ್.
ಓಕೆ, ಅದು ಒಂದು ಗೊಬ್ಬರ ಸಿಗುತ್ತೆ, ಅದರಲ್ಲೇ NPK ಎಲ್ಲ ಇದೆಯಲ್ವಾ ಎರೆಹುಳನಲ್ಲಿ?
ಇದೆ ಸರ್.
ನಿಮ್ಮದು ಸ್ವಲ್ಪ ಪ್ರೊಫೆಷನಲ್ ಲ್ಯಾಂಗ್ವೇಜಲ್ಲಿ ಕೊಡಿ, ಪತ್ರಿಕೆಯಲ್ಲಿ ಹಾಕೋದು
ಹಾಂ ಹಾಂ
ಯಾಕಂದ್ರೆ ಎರೆಹುಳ ಗೊಬ್ಬರದಲ್ಲಿ ಏನೇನಿದೆ ಅಂತ ಹೇಳಕ್ ಇಷ್ಟಪಡ್ತೀರಿ?
ಇದನ್ನ ಏನು
ನಿಮ್ಗೆ ಗೊತ್ತಿದೆಯಲ್ಲ ಆಲ್ರೆಡಿ ಎಲ್ಲ.
ಗೊತ್ತಿಲ್ಲ.
ಓಕೆ,
ಇರಲಿ, ಅದೆಲ್ಲ ನಾವು ಮೆನ್ಷನ್ ಮಾಡ್ತೀರಿ.
ಹಾಂ,
ಮೆನ್ಷನ್ ಮಾಡ್ತೀವಿ.
ನೀವು ಸ್ಟೇಟ್ಮೆಂಟ್ ಕೊಟ್ಟಿರೋ ಥರ ಮಾಡೋಣ.
ಎರೆಹುಳ ಗೊಬ್ಬರದಲ್ಲಿ ನೈಟ್ರೋಜನ್, ಫಾಸ್ಫರಸ್, ಪೊಟ್ಯಾಷಿಯಂ ಎಲ್ಲ ಇದೆ, ಆಲ್ ಮೈಕ್ರೋನ್ಯೂಟ್ರಿಯೆಂಟ್ಸ್ ಇದೆ, ಮತ್ತೆ ಅಮೈನೋ ಆಸಿಡ್ಸ್ ಇದೆ. ಅದ್ರ ದೇಹದ ಅಂಟಿನ ಬರುತ್ತಲ್ವಾ, ಅದರಲ್ಲೂ ಕೂಡ ಮೈಕ್ರೋನ್ಯೂಟ್ರಿಯೆಂಟ್ಸ್ ಇದೆ.
ಹ್ಞೂ ಹ್ಞೂ ಇದೆ ಸರ್.
ಆಲ್ಕಲಾಯ್ಡ್ಗಳು ಕೂಡ ಅದು ಸಿಗುತ್ತೆ. ಎಲ್ಲ ಆಲ್ಮೋಸ್ಟ್ ಆಲ್ ಕಂಪ್ಲೀಟ್ ಫುಡ್ ಯಾವುದು ಎರೆ ಗೊಬ್ಬರ.
ಸರ್ವಶ್ರೇಷ್ಠ ಗೊಬ್ಬರ ಬೈ ಗಾಡ್.
ಓವರ್ ಆಲ್ ನಿಮಗೆ ರಿಸಲ್ಟು ಈಗೇನು ಬಂದಿದೆ, ಸ್ಯಾಟಿಸ್ಫ್ಯಾಕ್ಷನ್ ಇದೆಯಾ ಇಲ್ಲ?
ಸ್ಯಾಟಿಸ್ಫ್ಯಾಕ್ಷನ್ ಇದೆ ಸರ್, ಇದೆ ಸರ್.
ಇದೆಯಾ? ಸೊ ನೀವು as a M.Sc agriculture student ಕಬ್ಬು ಬೆಳೆಗಾರರಿಗೆ ಏನು ಹೇಳಬಲ್ರಿ?
ರೆಕಮೆಂಡ್ ಮಾಡ್ಬೋದು ಸರ್, ಇದನ್ನ ರೆಕಮೆಂಡ್ ಮಾಡ್ಬೋದು.
ಅಲ್ಲ, ಇದರಿಂದ ಇವತ್ತೇನು ಒಂದು ರಾಸಾಯನಿಕಗಳ ಬಳಕೆ ಮಾಡಿ ಸಾಯಲೆಲ್ಲ ಹಾಳಾಗಿ ರೈತರು ಬರೀ 25, 30, 40 ಟನ್ ಬೆಳ್ಕೊಂಡು ಕೂತಿದ್ದಾರೆ. ಇದು ರೈತರಿಗೂ ಲಾಸೆ, ದೇಶಕ್ಕೂ ಲಾಸೆ.
ಹ್ಞೂ
ಇಂಥ ಸಮಯದಲ್ಲಿ ಈ ಒಂದು ಡಾಕ್ಟರ್ ಸಾಯಿಲ್ನ ಬಳಸಿ ನೀವು ಆಲ್ರೆಡಿ ಒಂದು ಅನುಭವ ಆಯಿತು. ಈ ಅನುಭವದಲ್ಲಿ ಸ್ಟ್ರಾಂಗ್ ಆಗಿ ಏನು ಹೇಳಬಲ್ರಿ? ಸ್ಟ್ರಾಂಗ್ ಆಗಿ ಅಂದರೆ ಇದನ್ನು ಹಾಕೋದ್ರಿಂದ ರೈತರ ಅಭಿವೃದ್ಧಿ ಮತ್ತು ದೇಶದ ಅಭಿವೃದ್ಧಿ ಸಾಧ್ಯ ಇದೆ ಅನ್ನೋ ಮಾತನ್ನ
ಏನ್ ಸಂದೇಶ ಕೊಡ್ಬೋದು ನೀವು?
ನೀವು ಅಂತರಾಳದಿಂದ ಹೇಳಲಿಕ್ಕೆ ಸಾಧ್ಯ ಇದ್ದರೆ ಹೇಳಿ.
ಅಭಿವೃದ್ಧಿ ಇದೆ ಸರ್. ಮತ್ತು ಫರ್ಟಿಲೈಸರ್ ಇದೇನಲ್ಲ ಸರ್, ಕಾಸ್ಟ್ ಆಫ್ ಫರ್ಟಿಲೈಸರ್ ಅದನ್ನು ರೆಡ್ಯೂಸ್ ಮಾಡ್ಬೋದು.
ಹಾಂ, ರೆಡ್ಯೂಸ್ ಆಯಿತು, ರೆಡ್ಯೂಸ್ ಆಯಿತು.
ಮತ್ತೆ ಯಾವ್ದಾದ್ರು ಸ್ಪ್ರೇ ಏನಾದ್ರು ಮಾಡಿದ್ದೀರಾ?
ಏನಿಲ್ಲ ಸರ್.
ಸ್ಪ್ರೇ ಏನಿಲ್ಲ.
ಮುಂಚೆ ನೀವು ರಾಸಾಯನಿಕ ಮಾಡುವಾಗ ಮಾಡ್ತಾ ಇದ್ರಾ?
ಇಲ್ಲ ಸರ್, ಆ 19 ಅಲ್ಲಿ ತಂದು ಇಟ್ಟಿದ್ದೀನಿ ಸರ್, ಇನ್ನೂ ಸ್ಪ್ರೇ ಮಾಡಿಲ್ಲ.
ಓಕೆ.
ಅವಶ್ಯಕತೆ ಇದೆಯಾ
ಏನೋ
ಏನು ಸರ್?
ಸ್ಪ್ರೇ ಮಾಡಬೇಕೇನೋ?
ಬೇರೆದಕ್ಕೆ ಮಾಡಿ ನೋಡ್ಬೇಕಂತ ಹೇಳಿ ತಂದಿದೆ ಸರ್.
ಇದಕ್ಕೆ ಅವಶ್ಯಕತೆ ಕೇಳ್ತಾ ಇಲ್ವಲ್ಲ ಅದು?
ಅಲ್ಲ, ಇದಕ್ಕಲ್ಲ ಸರ್, ಬೇರೆದಕ್ಕೆ ಫರ್ಟಿಲೈಸರ್.
ಇದಕ್ಕಲ್ಲ ಸರ್, ಬೇರೆದಕ್ಕೆ ಬೇರೆದಕ್ಕೆ ಬೇರೆದಕ್ಕೆ.
ಬೇರೆ ಅದಕ್ಕೆ ಮಾಡಿ, ಬೇರೆ ಬೇರೆ.
ಸೊ ಕಾಸ್ಟ್ ಆಫ್ ಪ್ರೊಡಕ್ಷನ್ ಕಮ್ಮಿ ಆಯ್ತು ನಿಮಗೆ, ಕಡಿಮೆ ಆಯ್ತಲ್ವಾ?
ಹಾಂ ಸರ್, ಇಷ್ಟೊತ್ತಿಗಾಗಲೇ ಗೊಬ್ಬರ ಹಾಕ್ತಿದ್ವಿ ಸರ್.
ಹಾಂ,
ಅಷ್ಟು ಈಗ 10,000 ಏನು ಡಾಕ್ಟರ್ ಸಾಯಿಲ್ ಬಿಟ್ಟಿದ್ದೀವಲ್ಲ, ಅದು 15,000 ಫರ್ಟಿಲೈಸರ್ ಹಾಕೋದಷ್ಟು ಪರಿಸ್ಥಿತಿ ಇತ್ತು ಈಗ.
ಹ್ಞೂ ಹ್ಞೂ ಬಟ್ ಅಷ್ಟು ಹಾಕಿದ್ರು ಇಷ್ಟು ಬರ್ತಾ ಇಲ್ಲ.
ಹಾಂ
ಹ್ಞೂ
ಮತ್ತೆ ಇದು ಎರಡನೇ ಬೆಳೆ ಅಲ್ವಾ? ಕುಳೆ ಎರಡನೇದಲ್ವಾ, ಮೂರನೇದಲ್ವಾ?
ಹಾಂ ಸರ್, ಮೂರನೇದು ಸರ್.
ಹಾಂ, ಒಟ್ಟು ಬಿಟ್ಟು.
ಸೊ ಇವಾಗ ಇಲ್ಲಿ ನಿಮ್ಮ ಭೂಮಿನಲ್ಲಿ ಎರೆಹುಳ ತುಂಬಾ ಚೆನ್ನಾಗಿ ಕೆಲಸ ಆಗ್ತಾ ಇದೆ,
ಏ ಇಲ್ರಿ,
ಹ್ಞೂ
ರೌದಿ ಎಲ್ಲ ಕರಗ್ತಾ ಇದೆ.
ನೀರಾಗ ಬಿಟ್ಟು.
ಹ್ಞೂ
ಸೊ ಭೂಮಿನಲ್ಲಿ ಒಂದು ಜೈವಿಕ ಪರಿಸರ ಸೃಷ್ಟಿ ಆಗ್ತಾ ಇದೆ.
ಹ್ಞೂ, ಯಾ ಲೈನ್ ಪಾಳೆ ಮುಗುತನ ಬಿಟ್ಟು ಅದು ತಂಪತ್ನ್ಯಾಗ.
ಸೊ ಜೈವಿಕ ಪರಿಸರ ಭೂಮಿಯಲ್ಲಿ ಸೃಷ್ಟಿ ಆಗೋದ್ರಿಂದ ಅಲ್ಲಿ ಆ ಮಣ್ಣು ಜೀವಂತವಾಗಿರ್ತದೆ.
ಹ್ಞೂ
ಸೊ ಜೀವಂತವಾಗಿದ್ರೆ ಏನಾಗುತ್ತೆ, ಮಣ್ಣು ಈಗ ಕಬ್ಬು ಒಂದು ಬಹುವಾರ್ಷಿಕ ಬೆಳೆ ಅಲ್ವಾ?
ಬೆಳೆ.
ಅದನ್ನ 30 ಕೂಳೆ ನಮ್ಮ ಕರ್ನಾಟಕದಲ್ಲೇ ತೆಗೆದು ರೆಕಾರ್ಡ್ ಮಾಡಿರೋರಿದ್ದಾರೆ, 30 ಕೂಳೆ ತೆಗೆದಿದ್ದಾರೆ.
ಹ್ಞೂ
ಸೊ ಇಲ್ಲಿ ನೆಕ್ಸ್ಟ್ ಇದನ್ನ ಇದೇ ಒಂದು ಇದರಲ್ಲಿ ನೀವು ಆ ಥರ ಕಂಟಿನ್ಯೂ ಮಾಡ್ಕೊಂಡು ಹೋಗೋಕೆ ಒಂದು ಮಾಡ್ಕೊಂಡು ಹೋಗ್ಬೋದು ಅಂತ ಅನಿಸ್ತಾ ಇದೆಯಾ?
ನೋಡೋಣ ಸರ್, ಮತ್ತು ಪಾಪ್ಯುಲೇಷನ್ ಕಡಿಮೆ ಇದ್ದರೆ ತೆಗಿಬೇಕಾಗತ್ತೆ ಸರ್. ಮತ್ತು ಪಾಪ್ಯುಲೇಷನ್ ಹಾಗೆ ಮೇಂಟೈನ್ ಆದರೆ ಹಾಗೆ ಇಟ್ಕೊಂಡು ಹೋಗೋಣ.
ಓಕೆ ಓಕೆ.
ಈ ವರ್ಷ ನಿಮಗೆ 100 ಟನ್ ಬಂತು ಅಂತ ಇಟ್ಕೊಳ್ಳಿ, ಮುಂದಿನ ವರ್ಷ ಇದು ಕೂಳೆ ತೆಗಿತೀರಾ?
ಇಲ್ಲ ಸರ್.
<laughs>
ಇಡ್ತಾರ್ರಿ ಬೇಕಾದಂಗೆ 20-30.
ಆಮೇಲೆ ಇಲ್ಲಿ ಭೂಮಿನಲ್ಲಿ ಜೈವಿಕ ಪರಿಸರ ಸೃಷ್ಟಿ ಆಗ್ಬಿಟ್ರೆ ಆವಾಗ ನೋಡಿ, ನಮ್ಮ ಇದು ಪೋಷಕಾಂಶಗಳ ಕಣಜ ಅಂತ ಕರೀತಾರೆ ಹ್ಯೂಮಸ್ಗೆ. ಅಂದ್ರೆ ಇಲ್ಲಿ ಆರ್ಗ್ಯಾನಿಕ್ ನೈಟ್ರೋಜನ್ ಮತ್ತೆ ಏನ್ ರೌದಿ ಇದೆ ಅದರಲ್ಲಿ ಕಾರ್ಬನ್ ಇದೆ. ಆರ್ಗ್ಯಾನಿಕ್ ನೈಟ್ರೋಜನ್ ಮತ್ತು ಆರ್ಗ್ಯಾನಿಕ್ ಕಾರ್ಬನ್ ಎರಡು ಒಟ್ಟಿಗೆ ಸೇರ್ಕೊಂಡು ಹ್ಯೂಮಸ್ ಆಗುತ್ತೆ. ಸೊ ಹ್ಯೂಮಸ್ ಪೋಷಕಾಂಶಗಳ ಕಣಜ. ಅದಿದ್ರೆ ಈ ನೀವು ಪದೇ ಪದೇ ತೆಗಿಯೋದು ಹಾಕೋದು, ಹೊಸ ಕಬ್ಬು ಹಚ್ಚೋದು ಆ ಸಮಸ್ಯೆ ಇರಲ್ಲ. 30 ಕೂಳೆ ಬೆಳೆ ತನಕ ನೀವು ಬೆಳ್ಕೊಂಡು ಹೋಗ್ತಾನೆ ಇರ್ಬೋದು.
ಹ್ಞೂ ಹ್ಞೂ
ಸೊ ಈ ಪದ್ಧತಿ ಆದಾಗ ರೈತರಿಗೆ ಏನಾದ್ರೂ ಅನುಕೂಲ ಆಗುತ್ತಾ?
ಅನುಕೂಲ ಆಗುತ್ತೆ ಸರ್.
ಅನುಕೂಲ ಆಗುತ್ತಲ್ವಾ?
ಪ್ರತಿ ಸಲನೂ ಪ್ಲಾಂಟೇಷನ್ ಮಾಡೋದು, ಅದನ್ನು ತೆಗೆಯೋದು, ಮತ್ತು ಕಾಸ್ಟನ್ನು ರೆಡ್ಯೂಸ್ ಆಗುತ್ತಲ್ಲ ಸರ್,
ಕಾಸೆಲ್ಲ ತುಂಬಾ ಇದಾಗುತ್ತೆ, ಟೈಮ್ ಸೇವ್ ಆಗುತ್ತೆ.
ಮತ್ತು ಟೈಮು ಸೇವ್ ಆಗುತ್ತಲ್ಲ ಸರ್.
ಓಕೆ.
ಒಂದು ವರ್ಷ ಗ್ಯಾಪ್
ಆಮೇಲೆ ಇದು ಗ್ರೋತ್ ಸ್ಟೈಲ್ ನೋಡಿದ್ರೆ ಈಗ ನಿಮ್ಮ ಸ್ನೇಹಿತರು ಇವರು ನಿಮ್ಮ ಬ್ರದರ್ ಹೇಳಿದ್ರು ಅಲ್ಲಿ 6 ತಿಂಗಳ ಕಬ್ಬು ಇದೆ, ಇಲ್ಲಿ 3 ತಿಂಗಳ ತರ ಇದೆ ಅಂತ.
ಹೌದು ಸರ್,
ಒಟ್ಟಾರೆ ಹಾರ್ವೆಸ್ಟಿಂಗ್ ಸ್ವಲ್ಪ ಬೇಗ ಬರ್ಬೋದ ಅಂತ ಅನಿಸ್ತಾ ಇದೆಯಾ?
ಬರ್ಬೋದು ಸರ್.
ಹಾ, ಬರ್ಬೋದಂತ ಅನಿಸ್ತಾ ಇದೆಯಾ?
ಗ್ರೋತ್ ನೋಡಿದ್ರೆ ಚೆನ್ನಾಗಿದೆ ಸರ್, ಅದಕ್ಕಿಂತ ಕಂಪೇರ್ ಮಾಡಿದರೆ.
ಮತ್ತೆ ಅದರದ್ದು ಇದಿದೆಯಲ್ವಾ, ಏನು ವ್ಯಾಸ ಗಾತ್ರ.
ಗರ್ತ್
ಸೊ ಅದು ಆಲ್ರೆಡಿ ಈ ಏಜ್ಗೆ ತುಂಬಾ ಏಜ್ಗಿಂತ ಜಾಸ್ತಿ ಇದೆ, ಗಮನಿಸಿದ್ರಲ್ವಾ?
ನೋಡಿದ್ದೀನಿ ಸರ್.
ಓಕೆ. ಸೊ ಅದ್ರ ಏನನ್ಸುತ್ತೆ ನಿಮಗೆ ಆ ಥರ ಒಂದು ಗಾತ್ರ ಬರ್ತಾ ಇದೆ ಅನ್ನೋದಕ್ಕೆ ಅದಕ್ಕೆ ಏನ್ ಸಿಕ್ಕಿದೆ ಅಂತ ಅನಿಸ್ತಾ ಇದೆ ನಿಮಗೆ?
ಅದು ಕಂಪ್ಲೀಟ್ ನ್ಯೂಟ್ರಿಷನ್ ಸಿಗ್ತಾ ಇದೆ ಸರ್ ಅದು.
ಮತ್ತೆ ನಿಮ್ದ್ರಲ್ಲಿ ಪೂರ್ತಿ ತೋಟ ನೀವು ಗಮನಿಸಿದಾಗ ನಿಮಗೆ ಎಲ್ಲ ಲಘು ಪೋಷಕಾಂಶಗಳು ಮತ್ತೆ NPK ಎಲ್ಲ ಸಿಕ್ಕಿದೆ ಅಂತ ಅನಿಸ್ತಾ ಇದೆಯಾ?
ಹ್ಞೂ ಸಿಕ್ಕಿದೆ ಸರ್. ಈಗ ಆ ಕಡೆ ನಮ್ದು ಇನ್ನೊಂದು ಫೀಲ್ಡಲ್ಲಿ ಶುಗರ್ ಕೇನ್ ವೈಟ್ನಿಂಗ್ ಆಗುತ್ತಲ್ಲ ಸರ್, ಮೈಕ್ರೋ ನ್ಯೂಟ್ರಿಯೆಂಟ್ ಡೆಫಿಷಿಯನ್ಸಿ ಏನಾಗಿಲ್ಲ ಸರ್.
ಹಾ,
ಎಲ್ಲೂ ವೈಟ್ನಿಂಗ್, ಶುಗರ್ ಕೇನ್ ವೈಟ್ನಿಂಗ್ ಏನಾಗಿಲ್ಲ.
ಓಕೆ.
ಈಗ ಆ ಕಡೆ ಹಾಕದೇ ಇರೋ ಫೀಲ್ಡ್ ಇದೆಯಲ್ಲ ನಿಮ್ಮದೇ ಅಲ್ವಾ?
ಎಲ್ಲಿ ಸರ್?
ಆ ಕಡೆ ಆಚೆ ಕಡೆ
ಹಾಂ,
ಆಚೆ ಕಡೆ ನಾವು
ನಿಮ್ಮದೇ ಅಲ್ವಾ?
ನಮ್ಮ ಅಣ್ಣಾರ್ದು.
ಅಣ್ಣಾರ್
ನಿಮ್ಮ ಅಣ್ಣವ್ರದ? ಬಟ್ ಇದರಿಂದ ನೀರು ಹೋಗುತ್ತಲ್ಲ ಅದಕ್ಕೆ?
ಎರಡು ಕೂಡಿ ಕಟ.
ಇದರಿಂದ ಹೋಗಲ್ಲ ಸರ್.
ಬ್ಯಾರೆ ಇದು ಅವ್ರದ್ದು ಒಂದು ಸಪ್ರೇಟ್.
ಅದೊಂದು ಬೇರೆ ಇದೆ ಸರ್ ಲೈನ್.
ಈಗ ಹೋಗ್ತಾ ಇತ್ತು ಅಲ್ಲಿ ನೀರು, ಇಲ್ಲಿಂದಾನೇ
ಒಟ್ಟಿನಲ್ಲಿ ನೀರು ಲೀಕೇಜ್ ಆಗಿದೆ.
ಹಾಂ, ಹೋಗೈತ್ರಿ ಇಲ್ಲೇ
ಹರಿದು ಹೋಗ್ತಾ ಇತ್ತು ಈ ಕಡೆಯಿಂದ.
ಅದೊಂದು ಸ್ವಲ್ಪ ಫರಕ್ ಐತಿ
ಎದ ಕಡೆಯಿಂದ?
ಆಚೆ ಕಡೆದು
ಇದ್ರ ಗತಿನ ಐತೆ
ಹಾಂ,
ಈಗ
ಈಗ
ದಂಡ್ಯಾಗ ಐತ್ರಿ.
ಬ್ರಿಡ್ಜ್ ಇದೆಯಲ್ಲ,
ತಳಗಿನ ಮಗಲ ಐತ್ರಲ್ಲ,
ದಂಡ್ಯಾಗ ಒಂದ್ ಮಾಡ್ದ
ಅದ್ಯಾರ್ದದು?
ಹ್ಮ್.
ಆ ಕಡೆ ಅದು ನಮ್ಮ ಅಣ್ಣಾರು ಸರ್.
ಹಾ ಹಾ,
ಈಗ ಇದ್ರ ಕೆಳಗೆ
ನೀರು ಒಂದೇ
ಇಲ್ಲಿಂದ ಹೋಗ್ತಾ ಇದೆ ಸರ್ ಅದು.
ಮೊನ್ನೆ ತೋರ್ಸಿನಿ ಅಲ್ರಿ ಅದನ್ನು.
ಪೈಪ್ ಲೈನ್ ಒಂದೇ ಇದೆ ಸರ್. ಅದರಲ್ಲಿ ನಮ್ದು 3 ದಿನ, ಅವ್ರಿಗೆ 3 ದಿನ ಪಾಳೆ ಇದೆ ಸರ್.
ನೀರು ಒಟ್ಟಾರೆ ಇಲ್ಲಿಂದ ಅಲ್ಲಿಗೆ ಹರಿದು ಹೋಗ್ತಾ ಇದೆಯಲ್ಲ
ಹಾಂ ಸರ್.
ಹ್ಞೂ.
ನೋಡಿ, ಇಲ್ಲಿಂದ ಹರಿದು ಎಲ್ಲಿ ಹೋಗಿದೆ ನೀರು, ಅಲ್ಲೆಲ್ಲ ಪರ್ಕಾಗಿದೆ.
ಹಾಂ,
ಹ್ಞೂ, ಫರ್ಕ್ ಆಗೈತ್ರಿ.
ಫರಕ್.
ನೋಡಿ, ನೀರು ಹೋಗಿರೋ ಜಾಗದಲ್ಲಿ
ಹಾಂ, ಮೊನ್ನೆ ಸಾಹೇಬ್ರಿಗೆ ತೋರ್ಸಿ ನೋಡ್ರಿ.
ಕರೆಕ್ಟಾ?
ಗಮನಿಸ್ಬೋದು ನೀವು.
ನೋಡಿದ್ದೀನಿ ಸರ್.
ಆಚೆ ಕಡೆದು ಎರಡು ಒಂದು ಅವಾಗ ಕಟ್ ಮಾಡಿದ್ದನ್ರಿ ಕಬ್ಬು,
ಸೊ ಇಲ್ಲಿಂದ ಹೋಗಿದೆ ಅದು,
ಎರಡು ಒಂದೇ ದಿನ ನೋಡ್ರಿ.
ಆ ಕಲ್ಚರ್ ಇಲ್ಲಿಂದ ಅಲ್ಲಿ
ಎರಡು ಒಂದೇ ಸಲ ಮಾಡಿದ್ದೇನ್ರಿ.
ಇವಾಗ ನಿಮ್ದು ಇದು ಎಷ್ಟು ಎಕರೆ ಟೋಟಲ್?
ಪಾಸ್ ಆಗಿದೆ.
ಯಾವ್ದು ಸರ್?
ನಿಮ್ದು ಇದು ಭೂಮಿ
ಇದು 2.5 ಎಕರೆ.
ಇಲ್ಲಿಂದ ನೀರಲ್ಲಿ ಹರಿದು
ಎಷ್ಟಕ್ಕೆ ಹಾಕಿದ್ದೀರಿ?
ಏನು ಸರ್?
ಹೋಗೋದ್ರಿಂದ ಹೆಂಗೆ ಬುಳ್ಬುಳೆಲ್ಲ ಆ
ಎರಡು ಎಲ್ಲದಕ್ಕೂ ಹಾಕಿದ್ವಿ ಸರ್.
ಎಲ್ಲಕ್ಕೂ ಹಾಕಿದ್ದೀರಾ?
ಕಡೆ ಹೊಂಟವ್.
ನಿಮ್ಮ ಅಣ್ಣವ್ರದ್ದು ಹಾಕಿಲ್ಲ, ನಿಮ್ದು ಹಾಕಿದ್ದೀರಿ.
ಅದು ಇದು ಎರಡು ಒಂದೇ ಕಡದ ತಂದಂಗೆ ಆಯ್ತು ಅಷ್ಟೇ.
ಹಾಂ
ಎರಡು ಒಂದೇ ಸಾರಿ ಕಟ್ ಮಾಡಿರೋದಕ್ಕ?
ಒಟ್ಟು ಒಟ್ಟು ಕುಡಿಯಕ್
ಕಟಾವು
ಹಾಂ, ಒಂದೇ
ಕಡ್ದಂಗ.
ಮಾಡಿದ ಒಂದೇ
ಸತಿ, ಒಂದೇ ಸತಿ ಸರ್.
ಅದು ಕಿರಿ ಐತ್ರಿ ಕಬ್ಬು.
ಸಾರಿ ಕಟ್ ಮಾಡಿರೋದು.
ಹಾಂ,
ಕಿರಿ ಐತಿ ಮತ್ತು ಇಲ್ಲಿಂದ ಎಲ್ಲೆಲ್ಲಿ ಬುಳ್ಬುಳ ಅಲ್ಲಿ ಹೋಗ್ಯಾರಲ್ಲ, ಇಲ್ಲ ಅಲ್ಲೆಲ್ಲ ಫರಕ್
ಅದಕ್ಕೂ ಇದಕ್ಕೂ ಈ ಸಾರಿ ನಿಮ್ಗೆ ಎಷ್ಟು ಟನ್ ಹೆಚ್ಚು ಕಡಿಮೆ ಬರುತ್ತೆ ಗೊತ್ತಾಗುತ್ತೆ.
ಗೊತ್ತಾಯ್ತು,
ಆಗೈತಿ.
ಆದ್ರೂ ನಿಮ್ಮಿಂದಾನೇ ಸ್ವಲ್ಪ ಅವ್ರಿಗೆ ಹೆಚ್ಚು ಟನ್ ಆಗುತ್ತೆ ಈ ಸಾರಿ, ಯಾಕೆಂತಂದ್ರೆ ಈ ನೀರು ಹೋಗಿರೋದ್ರಿಂದ ಅಲ್ಲೆಲ್ಲ ಪರ್ಕಾಗಿದೆ.
ಆಗ್ಬೋದಲ್ರಿ.
ನೀವು
ಕರೆಕ್ಟಾ?
ಕರೆಕ್ಟ್.
ಸ್ವಲ್ಪ ಗಿಫ್ಟ್.
ರೈಟ್.
ಆಮೇಲೆ ನೀವು ಸಾವಯವ ಇದು ಕಬ್ಬು ಇದರಲ್ಲಿ ಕೆಲಸ ಮಾಡ್ತಿದ್ದೀರಲ್ವಾ?
ಹ್ಞೂ
ಸೊ ಇದು ಈ ಸಾವಯವ ಕಬ್ಬು ಬೆಳ್ಕೊಂಡು ಸಾವಯವ ಬೆಲ್ಲ ಮಾಡಿದಾಗ ರೈತರಿಗೆ ಆರ್ಥಿಕವಾಗಿ ಲಾಭ ಆಗುವಂತ ಅವಕಾಶ ಇದೆಯಾ?
ಆಗುತ್ತೆ ಸರ್.
ಆಗುತ್ತಲ್ವಾ?
ಈಗ ನಾರ್ಮಲ್ ಬೆಲ್ಲ ಏನಿದೆಯಲ್ಲ sir, 36 to 38 rupees ಏನು ಮಾರುತ್ತೆ ಸರ್.
ಹ್ಮ್ ಹ್ಮ್
ಈಗ ನಾವಲ್ಲಿ ಸಾವಯವ ಏನು ಪ್ರಿಪೇರ್ ಮಾಡ್ತೀವಲ್ಲ, 50 ರೂಪಾಯಿ ಕೆಜಿ ಮಾರುತ್ತೆ ಸರ್.
ಹ್ಮ್ ಹ್ಮ್ ಸಾವಯವದು.
ಹ್ಞೂ
ಸೊ ಸಾವಯವ ಕೃಷಿ ಕಬ್ಬು ಮಾಡ್ಕೊಂಡ್ರೆ ಒಳ್ಳೆ ಫ್ಯೂಚರ್ ಇದೆ ರೈತರಿಗೆ.
ಇದೆ ಸರ್.
ಓಕೆ. ಮತ್ತೆ ಒಂದು ಈಗ ಇದು ಬೆಲೆ ಏನು ಕಾಸ್ಟ್ ಆಫ್ ಪ್ರೊಡಕ್ಷನ್ ಕಡಿಮೆ ಆಯಿತು, ಮತ್ತೆ ಬರತಕ್ಕಂಥ ಇದು ಇಳುವರಿ ಜಾಸ್ತಿ ಆಯಿತು. ಸೊ ಆಟೋಮೆಟಿಕ್ ಆಗಿ ರೈತರಿಗೆ ಲಾಭ ಆಗುತ್ತಲ್ವಾ?
ಹ್ಞೂ ಆಗುತ್ತೆ ಸರ್,
ಅದರಲ್ಲೇನು ಇದಿಲ್ಲ, ಸಂಶಯ ಇಲ್ಲ.
ಸಮಸ್ಯೆನೇ ಇಲ್ಲ.